ಫ್ರೆಂಡ್ಸ್, ನಾನೀಗ besanladdoo ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ನಿಮಗೆ ರೆಸಿಪಿನ ನಾನು ತೋರಿಸ್ತೀನಿ, ನಾನು ಹೇಗೆ ಮಾಡ್ತೀನಿ ಅಂತ. ನಾನು ಮಾಡುವಂಥ besanladdoo ಏನಿದೆ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ಮತ್ತೆ ಹೇಳಿ. ಇದರಲ್ಲಿ ನಾನು ಏನೆಲ್ಲ ಸ್ಟೆಪ್ಸ್ನ ನಿಮಗೆ ತೋರಿಸ್ತೀನಿ, ಆ ಎಲ್ಲ ಸ್ಟೆಪ್ಸ್ನ ನೀವು ಕ್ಲಿಯರ್ ಆಗಿ ಸ್ಟೆಪ್ ಟು ಸ್ಟೆಪ್ ಏನಿದೆ ಅದನ್ನು ಫಾಲೋ ಮಾಡಿ, ವರ್ಡ್ ಟು ವರ್ಡ್ ಅಂತ ಹೇಳ್ಬೋದು. ನೋಡಿ ರೆಸಿಪಿ ಹೇಗಿದೆ ಅಂತ ಸ್ಟಾರ್ಟ್ ಮಾಡುವ ಬನ್ನಿ. ರೆಸಿಪಿಗೆ ಉಂಟಲ್ಲ ಜಾಸ್ತಿ ಏನು ಥಿಂಗ್ಸ್ ಬೇಡ ನಮಗೆ besanladdoo ಮಾಡೋದಕ್ಕೆ. ಬಟ್ ಇದೊಂದು ಸ್ವಲ್ಪ ಲೆಂತಿ ಪ್ರೊಸೆಸ್, ಸ್ವಲ್ಪ ಶಾಂತಿಯಿಂದ ಸ್ವಲ್ಪ ಪೇಷನ್ಸಿಂದ ಮಾಡಿದರೆ ನಮ್ಮ besanladdoo ಉಂಟಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ.
ಇಲ್ಲಿ ನಾನು 1 ಕಪ್ ಬೇಸನ್ನ ತಗೊಂಡಿದ್ದೀನಿ, ಅಂದರೆ ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಬೇಸನ್ ಎಷ್ಟು ತಗೋತೀವಲ್ಲ ಅದರ ಕಾಲು ವಾಸಿಯಷ್ಟು ನಾವು ಘೀಯನ್ನು ತಗೊಳ್ಬೇಕು. ಹಾಗೆ ಸೇಮ್ ಪ್ರಪೋರ್ಷನ್ ಘೀ ಎಷ್ಟು ತಗೋತೀವಿ ಅಷ್ಟೇ ಪ್ರಪೋರ್ಷನಲ್ಲಿ ನಾವು ಶುಗರನ್ನು ತಗೋಬೇಕು. ಇಲ್ಲಿ ನಾನು ಶುಗರನ್ನು ಏನು ಮಾಡಿದ್ದೀನಿ ಅಂದರೆ, ಶುಗರ್ನ ಪೌಡರ್ ಮಾಡ್ಕೊಳ್ಳುವಾಗಲೇ ಅದಕ್ಕೆ ಏಲಕ್ಕಿ ಕೂಡ ಹಾಕೊಂಡಿದ್ದೀನಿ. ಸೊ ನಾನಿಲ್ಲಿ ಸಪ್ರೇಟಾಗಿ ಏಲಕ್ಕಿನ ಹಾಕೋತಾ ಇಲ್ಲ. ಒಂದು ವೇಳೆ ನಿಮ್ಮ ಹತ್ರ ಏಲಕ್ಕಿ ಪೌಡರ್ ಇದ್ದರೆ ಅದನ್ನು ನೀವು ಮತ್ತೆ ಯೂಸ್ ಮಾಡ್ಕೋಬೋದು.
ಬಟ್ ಡಿಸ್ಟರ್ಬೆನ್ಸ್ ಇದೆ, ಅಲ್ಲಿ ಹೊರಗೆ ಮಾತಾಡ್ತಾ ಇದ್ದಾರೆ. ನಾನು ಹೇಳಿರೋ ಹಾಗೆ ಬೇಸನ್ ಏನು ತಗೊಳ್ತೀವಿ ಅಂದರೆ ಕಡಲೆ ಹಿಟ್ಟು ನಾವು ಏನು ತಗೊಳ್ತೀವಿ ಅದರ ಕಾಲ್ವಾಸಿಯಷ್ಟು ನಾವು ಘೀಯನ್ನು ತಗೊಳ್ಬೇಕು. ಅದೇ ಕ್ವಾಂಟಿಟಿಯಲ್ಲಿ ನಾವು ಶುಗರ್ ಕೂಡ ತಗೋಬೇಕು. ಒಂದು ವೇಳೆ ನಿಮಗೆ ಶುಗರ್ ಜಾಸ್ತಿ ಬೇಕಾದರೆ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಡಿ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ತುಂಬ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಬೇಸನ್ ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ನಾವು ಅದಕ್ಕೆ ಶುಗರ್ನ ಆ್ಯಡ್ ಮಾಡ್ತೀವಿ, ಅದು ಮತ್ತೆ ಮೆಲ್ಟ್ ಆಗುತ್ತೆ. ಜಾಸ್ತಿ ನೀವು ಶುಗರ್ ಹಾಕಿದ್ರೆ ಅದು ಮೆಲ್ಟ್ ಆಗುತ್ತೆ, ನಮಗೆ ಉಂಡೆ ಕಟ್ಟೋದಕ್ಕೆ ಬರಲ್ಲ. ಸೊ ಎಷ್ಟು ಬೇಕೋ ಅಷ್ಟು ಮಾತ್ರ ನಾವು ಶುಗರ್ನ ಆ್ಯಡ್ ಮಾಡ್ಕೋಬೇಕು, ಆಯಿತಾ?
ಮೊದಲಿಗೆ ನಾನು ಒಂದು ಅಗಲವಾಗಿರೋ ಪಾತ್ರೆಗೆ ಘೀಯನ್ನು ಹಾಕೋತೀನಿ. ಅರ್ಧದಷ್ಟು ಘೀ ಮಾತ್ರ ಇಲ್ಲಿ ನಾವು ಮೊದಲಿಗೆ ಹಾಕೋಬೇಕು. ಘೀ ಬಿಸಿ ಆದ ಕೂಡಲೇ ಇದಕ್ಕೆ ನಾನು ಬೇಸನನ್ನು ಹಾಕೋತೀನಿ. ಅಂದರೆ ಕಡಲೆ ಹಿಟ್ಟನ್ನು ಹಾಕೊಂಡು ಚೆನ್ನಾಗಿ ಹುರ್ಕೋಬೇಕು. ಇದನ್ನು ಲಂಪ್ಸ್ ಆಗದ ಹಾಗೆ ಹುರ್ಕೋಬೇಕು. ಒಮ್ಮೆಲೆ ಘೀಯನ್ನು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಅದು ಎಲ್ಲ ಘೀಯನ್ನು ಹೀರ್ಕೊಳ್ಳುತ್ತೆ ಕಡಲೆ ಹಿಟ್ಟು, ಆಮೇಲೆ ಅದು ಘೀ ರಿಲೀಸ್ ಮಾಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಎಷ್ಟು ಪೇಷನ್ಸ್ ಇಂದ ಈ ರೆಸಿಪಿನ ಮಾಡ್ತೀವಿ ಅಲ್ಲ, ಈ laddu ಅಷ್ಟೇ ಚೆನ್ನಾಗಿ ಬರುತ್ತೆ. ಸೊ ನಾವಿಲ್ಲಿ ಘೀಯನ್ನು ಬ್ಯಾಚಸಲ್ಲಿ ಹಾಕೋಬೇಕು, ಒಮ್ಮೆಲೆ ಹಾಕೊಳ್ಳಿಕ್ಕೆ ಬಾರ್ದು. ನೋಡಿ ಹೀಗೆ ನಾನು ಚೆನ್ನಾಗಿ ಹುರ್ಕೋತೀನಿ, ಎಲ್ಲ ಲಮ್ಸ್ ಎಲ್ಲ ಏನು ಫಾರ್ಮ್ ಆಗದ ಹಾಗೆ. ಏನಾದರೂ ಫಾರ್ಮ್ ಆದರೂ ಕೂಡ ಅದೇ ಕ್ಷಣ ನಾನು ಅದನ್ನು ಬ್ರೇಕ್ ಮಾಡಿಬಿಟ್ಟು ಹೀಗೆ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ನಾನು ಹೇಳಿದ್ದೆಲ್ಲ ಮೊದಲಿಗೆ ಇದು ಸ್ವಲ್ಪ ಲೆಂದಿ ಪ್ರೊಸೆಸ್ ಅಂತ, ಇದೇ ರೀಸನ್ ಅದಕ್ಕೆ, ಇದೇ ಇಂಪಾರ್ಟೆಂಟ್ ಸ್ಟೆಪ್ ಇರೋದು ಇಲ್ಲಿ. ಇಲ್ಲಿ ನಾವು ತುಂಬಾನೇ ಕೇರ್ಫುಲ್ ಆಗಿ ಇರಬೇಕು. ಹಾಗೆ ಗ್ಯಾಸ್ ಫ್ಲೇಮನ್ನು ನಾವು ಲೋ ಟು ಮೀಡಿಯಮಲ್ಲೇ ಇಡಬೇಕು. ಹೈಯಲ್ಲಿ ಇದ್ದರೆ ಅದು ಬೇಗನೆ ಸೀದು ಹೋಗುತ್ತೆ, ಚೆನ್ನಾಗಿ ಬೇಯಲ್ಲ. ಇದನ್ನು ನಾವು ಎಷ್ಟು ಹೊತ್ತು ಫ್ರೈ ಮಾಡಬೇಕು ಅಂತ ಅಂದರೆ, ಈ ಕಡಲೆ ಹಿಟ್ಟಲ್ಲಿ ಇರುವ ಏನು ಹಸಿ ಸ್ಮೆಲ್ ಇದೆ ಅಲ್ಲ, ಅದೆಲ್ಲ ಚೆನ್ನಾಗಿ ಹೊರಟೋಗಿ ಒಂದು ಒಳ್ಳೆ ಅರೋಮಾ ಬರುತ್ತೆ, ಅದರಿಂದ ಒಳ್ಳೆ ಸ್ಮೆಲ್ ಬರುತ್ತೆ, ಒಂದು ಒಳ್ಳೆ ಘಮ ಬರುತ್ತೆ. ಅಲ್ಲಿವರೆಗೆ ಅದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಸ್ವಲ್ಪ ಸ್ವಲ್ಪ ಘೀಯನ್ನು ಆ್ಯಡ್ ಮಾಡ್ತಾ ಮಾಡ್ತಾ.
ಈಗ ನೋಡಿ, ನನ್ನಲ್ಲಿದ್ದ ಘೀ ಎಲ್ಲ ಖಾಲಿಯಾಗಿದೆ. ಎಲ್ಲಾನು ನಾನು ಸ್ವಲ್ಪ ಸ್ವಲ್ಪನೇ ಇಲ್ಲಿ ಯೂಸ್ ಮಾಡಿಬಿಟ್ಟು ಇದನ್ನ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಇದನ್ನ ಇನ್ನು ಎಷ್ಟು ಹೊತ್ತು ಫ್ರೈ ಮಾಡಬೇಕು ಅಂತ ಅಂದ್ರೆ ಇದು ಚೆನ್ನಾಗಿ ಕಂಬೈನ್ ಆಗಬೇಕು ಒಂದರ ಜೊತೆ ಒಂದು ಚೆನ್ನಾಗಿ. ಹಾಗೆ ಸೈಡಿಂದ ಘೀ ಕೂಡ ರಿಲೀಸ್ ಆಗುತ್ತೆ, ನಮ್ಗೆ ಗೊತ್ತಾಗುತ್ತೆ. ಹಾಗೆ ನಾನು ಆಗ್ಲೇ ಹೇಳಿರೋ ಹಾಗೆ ಒಂದು ಒಳ್ಳೆ ಘಮ ಬರುತ್ತೆ, ಕಲರ್ ಅಂತೂ ಚೇಂಜ್ ಆಗೇ ಆಗುತ್ತೆ. ಅಲ್ಲಿವರೆಗೆ ನಾವು ಇದನ್ನ ಫ್ರೈ ಮಾಡಬೇಕು. ನನಗೆ ಮ್ಯಾಕ್ಸಿಮಮ್ ಇದನ್ನ ಫ್ರೈ ಮಾಡೋದಕ್ಕೆ 25 to 30 minutes ಹಿಡಿತು. ನೋಡಿ, ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ ಕಡಲೆ ಹಿಟ್ಟು, ಹಾಗೆ ಘೀ ಜೊತೆ ಚೆನ್ನಾಗಿ ಹೊಂದ್ಕೊಂಡಿದೆ ಕೂಡ. ಈಗ ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಇದನ್ನ ಇನ್ನೊಂದು ಪಾತ್ರೆಗೆ ತೆಗೆದುಕೊಳ್ತೀನಿ. ಒಂದ್ ವೇಳೆ ನಾವು ಇದರಲ್ಲೇ ಬಿಟ್ಟರೆ ಅದು ಇನ್ನೂ ಜಾಸ್ತಿಯಾಗಿ ಫ್ರೈ ಆಗುತ್ತೆ, ಪಾತ್ರೆ ಬಿಸಿ ಇರೋದ್ರಿಂದ. ಸೊ ಕೂಡಲೇ ನಾವು ಇದನ್ನ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೋಬೇಕು. ಹಾಗೆ ಇದನ್ನ ಒಂದು 7ರಿಂದ 8 ನಿಮಿಷಗಳ ಕಾಲ ಹಾಗೆ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡುವ. ಇದು ಕಂಪ್ಲೀಟ್ಲಿ ತಣ್ಣಗಾಗೋದಕ್ಕೆ ಇಲ್ಲ, ಸೊ ಫ್ಯಾನ್ ಅಡಿಯಲ್ಲಿ ಇಟ್ಟು ತಣ್ಣಗಾಗೋದಕ್ಕೆ ಬಿಡಬೇಡಿ. ನಾರ್ಮಲ್ ರೂಮ್ ಟೆಂಪರೇಚರ್ ಅಲ್ಲಿ ಇದು ಎಷ್ಟು ತಣ್ಣಗಾಗುತ್ತೆ 7-8 ನಿಮಿಷದಲ್ಲಿ ಅಷ್ಟು ತಣ್ಣಗಾದ್ರೆ ಸಾಕು. ನೋಡಿ, ಈಗ ಇದು ಚೆನ್ನಾಗಿ ತಣ್ಣಗಾಗಿದೆ, ಅಂದ್ರೆ ಒಂದು 10% ಅಷ್ಟು ಬಿಸಿ ಇದೆ ಅಷ್ಟೇ. ಈಗ ನಾನು ಇದಕ್ಕೆ ಸಕ್ಕರೆ ಪೌಡರ್ನ ಹಾಕೋತೀನಿ. ಸಕ್ಕರೆ ಪೌಡರ್ಗೆ ನಾನು ಆಗ್ಲೇ ಹೇಳಿರೋ ಹಾಗೆ ಏಲಕ್ಕಿನ ಹಾಕೊಂಡಿದ್ದೀನಿ. ಸೊ ಒಂದು ವೇಳೆ ನಿಮ್ ಜೊತೆ ಏಲಕ್ಕಿ ಪೌಡರ್ ಇದ್ರೆ ನೀವು ಇಲ್ಲಿ ಏಲಕ್ಕಿ ಪೌಡರ್ ಅನ್ನ ಯೂಸ್ ಮಾಡ್ಕೋಬಹುದು. ಸಕ್ಕರೆ ನಾನು ಪೂರ್ತಿಯಾಗಿ ಹಾಕೋತಾ ಇಲ್ಲ, ಒಂದ್ ವೇಳೆ ನಿಮ್ಗೆ ಬೇಕು ಅಂತ ಅನ್ಸಿದ್ರೆ ಮತ್ತೆ ಕೂಡ ಹಾಕೋಬಹುದು. ಅದಕ್ಕಾಗಿ ಸ್ವಲ್ಪ ಸ್ವಲ್ಪನೇ ಸಕ್ಕರೆನ ಹಾಕೋತಾ ಇದ್ದೀನಿ. ಈಗ ನಾನು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಕೈಯಿಂದಲೇ ಮಿಕ್ಸ್ ಮಾಡ್ಕೊಳ್ಳೋದು ಒಳ್ಳೆಯದು, ಇದರಿಂದ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಒಂದಕ್ಕೆ ಒಂದು. ಅದಕ್ಕಾಗಿ ನಾನೀಗ ಇಲ್ಲಿ ಕೈಯಿಂದಲೇ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇದರಿಂದ ನಾನೀಗ ಲಡ್ಡೂಸ್ನ ಪ್ರಿಪೇರ್ ಮಾಡ್ಕೋತೀನಿ. ನಿಮಗೆ ಯಾವ ಸೈಜ್ಗೆ ಬೇಕು ಆ ಸೈಜಲ್ಲಿ ನಾವು ಲಡ್ಡೂಸ್ನ ಪ್ರಿಪೇರ್ ಮಾಡ್ಕೋಬೋದು. ಹೀಗೆ ನಾನು ಹೇಗೆ ತೋರಿಸಿದ್ದೀನಿ ಹಾಗೆ ಮಾಡ್ಕೊಂಡ್ರೆ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಒಂದು ಶೈನ್ ಬರ್ತಾ ಇದೆ ಅಂತ ಇದರಿಂದಲೇ ಗೊತ್ತಾಗುತ್ತೆ ಪರ್ಫೆಕ್ಟ್ ಆಗಿ ಬಂದಿದೆ ನಮ್ಮ laddu ಅಂತ. ತುಂಬಾನೇ ಸಾಫ್ಟ್ ಆಗಿ ಕೂಡ ಇದೆ. ಇದೇ ತರ ನಾನು ಮಿಕ್ಕಿರೋ ಲಡ್ಡೂಸ್ನ ಕೂಡ ಪ್ರಿಪೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ಇವತ್ತಿನ ವಿಶೇಷ ಏನು ಅಂತ ಅಂದ್ರೆ ಇವತ್ತು ಗಣಪತಿ ಬಪ್ಪನ ಹುಟ್ಟಿರುವಂತ ದಿನ. ಹೌದು, ಇವತ್ತವರ ಬರ್ತ್ಡೇ. ಅದಕ್ಕಾಗಿ ನಾನು ಈ ರೆಸಿಪಿನ ನಿಮ್ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಅವರಿಗೆ ಲಡ್ಡೂಸ್ ಹಾಗೆ ಮೋದಕ್ ಅಂದ್ರೆ ತುಂಬಾನೇ ಪ್ರಾಣ. ಅವರಿಗಾಗಿ ಈ ಲಡ್ಡೂಸ್ನ ನಾನು ಮಾಡಿದ್ದೆ. ಇದು ನಾನು ರೀಸೆಂಟ್ಲಿ ಮಾಡಿರುವಂತ ವಿಡಿಯೋ ಅಲ್ಲ. ನಾನು ಗಣಪತಿ ಚತುರ್ಥಿ ಸಮಯದಲ್ಲಿ ನಮ್ಮ ಮನೆಯಲ್ಲಿ ಗಣಪತಿ ಬಪ್ಪ ಬಂದಿದ್ರಲ್ಲ, ಅವರಿಗಾಗಿ ನೈವೇದ್ಯಕ್ಕಾಗಿ ನಾನು ಮಾಡಿದ್ದ ವಿಡಿಯೋ ಇದು. ಅದನ್ನ ನಾನು ಹೀಗೆ ಉಳಿಸ್ಕೊಂಡು ಇಟ್ಟಿದ್ದೆ. ಅದನ್ನ ನಾನು ಇವತ್ತು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ನಿಮ್ಮೆಲ್ಲರಿಗೂ ಮಾಘೆ ಗಣಪತಿಯ ಶುಭಾಶಯವನ್ನು ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಒಂದ್ ವೇಳೆ ನಿಮ್ಗೆ ಯಾರಿಗಾದ್ರೂ ನನ್ನ ಈ ಗಣಪತಿ ಚತುರ್ಥಿ ವಿಡಿಯೋನ ವ್ಲಾಗ್ನ ನೋಡಬೇಕು ಅಂತ ಆದ್ರೆ ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಬೇಕಾದ್ರೆ ನೋಡ್ಕೋಬೋದು. ಹಾಗೆ ಒಂದ್ ವೇಳೆ ನಿಮಗೆ ನನ್ನ ಇವತ್ತಿನ ಈ vlog ಇಷ್ಟ ಆಯಿತು ಅಂತ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ. ಹಾಗೆ ಒಂದು ವೇಳೆ ನೀವು ನನ್ನ ಚಾನಲ್ನ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ಕೊತೀನಿ. ನಾಳೆ ಮತ್ತೆ ಸಿಗುವ, ಅಲ್ಲಿವರೆಗೆ ಬಾಯ್ ಬಾಯ್.